ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಹೇಳು ನೀನು, ಹೇಳು ಮಾಡು. ಸ್ನೇಹಿತರೆ, ಇವತ್ತು ಬುಧವಾರ. ನಿನ್ನೆ ಮಂಗಳವಾರ ನಾನು ಯಾವುದೇ ವಿಡಿಯೋ ಮಾಡಲಿಲ್ಲ. ಇವತ್ತು ವಿಡಿಯೋ ಶುರು ಮಾಡಿದ್ದೀನಿ. ನಮ್ಮನೆಯವರಿಲ್ಲ ಇವತ್ತು, ಬಾಡಿಗೆ ಹೋಗಿದ್ದಾರೆ ಚಿಕ್ಕಮಗಳೂರು. ಬೆಳಗ್ಗೆನೇ ಹೋದರು. ನಾವಿವಾಗ ತಿಂಡಿ ಮುಗಿಸಿ ಪಾಪು ಆಟ ಆಡಿಸ್ತಾ ಕೂತಿದ್ದೀನಿ. ಆಟ ಆಡ್ತಿದ್ದಾನೆ. ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ. ಇವತ್ತು ಬೆಳಗಿನ ತಿಂಡಿ ಬಂದು ಪುಳಿಯೋಗರೆ ಮಾಡಿದ್ದೆ ಸ್ನೇಹಿತರೆ. ಪಾಪುನು ಕೂಡ ಅದನ್ನೇ ಸ್ವಲ್ಪ ತಿಂಡಿ ತಿಂದ ಪುಳಿಯೋಗರೆನ. ಅದಾದಮೇಲೆ ಇಲ್ಲಿ ಆಟ ಆಡ್ತಾ ಕೂತಿದ್ದೀವಿ. ಇದು ಹೆಡ್ ಬ್ಯಾಂಡು ಕೋಡಿರೋದು, ಆ ಕೋಡ್ನೆಲ್ಲ ತೆಗ್ದು ತೆಗ್ದು ಹಾಕ್ತಾನೆ. ನಾ ಕೂರಿಸ್ಕೊಟ್ರುವ ಅದನ್ನ ಇಟ್ಕೊಂಡು ಹಾಕ್ಕೊಳಕ್ಕೆ ಟ್ರೈ ಮಾಡೋದು ನೋಡಿ. ಹೀಗೆ ಅವನ ಜೊತೆ ಡೈಲಿ ಇದೇ ಥರ ಒಂದೊಂದೂವರೆ ಅಥವಾ ಎರಡು ಗಂಟೆ ಅಂತೂ ಈ ರೀತಿಯಾಗಿ ಚೆನ್ನಾಗಿ ಆಟ ಆಡಿಸಿ ಮಲಗಿಸಿ, ಸ್ನಾನ ಮಾಡಿಸಿ ಮಲಗಿಸಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ನಾವಿಬ್ಬರೇ ಅಲ್ವಾ ಮನೇಲಿರೋದು, ಅವನು ಒಬ್ಬನೇ ಕೂತೆಲ್ಲ ಆಟ ಆಡಲ್ಲ, ಜೊತೆಗೊಬ್ಬರು ಬೇಕು, ಇನ್ನು ಸಣ್ಣವನು. ಹಾಗಾಗಿ ನಾನಾದರೂ ಇರಬೇಕು, ಇಲ್ಲ ಅವ್ರ ಅಪ್ಪನಾದರೂ ಇರಬೇಕು. ಈಗ ನಾನು ಒಬ್ಬಳೇ ಅಲ್ವ ಇರೋದು, ಅವನ ಜೊತೆ ಕೂತು ಆಟ ಆಡ್ತಾಯಿದ್ದೀನಿ. ಸ್ನೇಹಿತರೆ, ನಾನು ನಮ್ಮ ಪಾಪು ಜೊತೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಒಂದು ಖುಷಿಗಾಗಿ ನಾವು ಐದು ವರ್ಷ ಕಾದ್ವಿ. ನಮಗೆ ಮದುವೆಯಾಗಿ ಐದು ವರ್ಷದ ಮೇಲೆ ಮಗು ಹುಟ್ಟಿದ್ದು. ನಾನು ಒಂದೊಂದು ಮೂಮೆಂಟ್ನೂ ಕೂಡ ಅವನ ಜೊತೆ ಎಂಜಾಯ್ ಮಾಡ್ತೀನಿ. ನಾನು ಅವನ ಜೊತೆಗಿರೋಷ್ಟು ಟೈಮು ಒಂದು ಹೊತ್ತಿನ ನಾನು ಊಟ ಮಾಡದೇ ಇದ್ದರೂ ಚಿಂತೆ ಇಲ್ಲ, ಅವನ ಜೊತೆಗೆ ಇರೋಕ್ಕೆ ಇಷ್ಟಪಡ್ತೀನಿ. ಎಷ್ಟಾಗುತ್ತೋ ಅಷ್ಟು ಅವನ ಎಲ್ಲ ಮೂಮೆಂಟ್ನು ಎಂಜಾಯ್ ಮಾಡಲಿಕ್ಕೆ ಇದು ಮಾಡ್ತೀನಿ. ನೋಡಿ ಇಲ್ಲಿ ಆಟ ಆಡ್ತಾ ಇರೋದು. ಅದು ಪ್ಲಾಸ್ಟಿಕ್ ಕತ್ತಿ, ಅದರಿಂದ ಅವ್ನು ಹೊಡ್ಕೊಂಡ್ರು ಏನು ಪೆಟ್ಟಾಗಲ್ಲ. ಅದನ್ನು ಹಿಡ್ಕೊಂಡು ನಾನೀಗ ಆಟ ಆಡಿಸ್ತಾ ಇದ್ದಾನೆ. ಹೀಗೆ ಇಬ್ಬರು ಸೇರಿ ಆಟ ಆಡಿದ್ವಿ. ಅವನಿಗೆ ಈ ಫೋನ್ನ ಕ್ಯಾ ಇದು ಟ್ರೈಪೋಡಿ ಹಾಕಿಟ್ಟಿದ್ದೀನಲ್ವ, ಅದ್ರ ಮೇಲೆ ಕಣ್ಣು ಅವನಿಗೆ. ಅದನ್ನ ಹೋಗಿ ಮುಟ್ಟಬೇಕು, ಅದನ್ನೇ ಹಿಡ್ದು ಎಳಿಬೇಕು. ಆ ಟ್ರೈಪೋಡ್ನ ಹಿಡ್ಕೊಂಡು ಒಂದು ರೌಂಡ್ ಆಟ ಆಡಿದ್ದಾಯಿತು, ನೋಡಿದ್ರಿ ನೀವು. ಇನ್ನೂ ಇದ್ರ ಮೇಲೆ ಕಣ್ಣು ಅವನಿಗೆ. ಹೀಗೆ ಅವನ ಜೊತೆ ಚೆನ್ನಾಗಿ ಆಟ ಆಡ್ತೀನಿ ಡೈಲಿ. ಈ ಥರನೇ ಒಂದು ಗಂಟೆ ಎರಡು ಗಂಟೆ ಅವನಿಗೆ ಬೆಳಗ್ಗೆ ಟೈಮ್ ಈ ಥರ ಆಟ ಆಡಿಸ್ಲೇಬೇಕು. ನೋಡಿಲ್ಲಿ ಆಟ ಸಾಮಾನ್ದೆಲ್ಲ ಆಟ ಆಡಿ ಸಾಕಾಗಿ ಈಗ ನನ್ನ ಕಣ್ಣು ಮೂಗು ಬಾಯಿ ಹಿಡ್ಕೊಂಡು ಆಟ ಆಡ್ತಾಯಿದ್ದಾನೆ.
ನೋಡಿದ್ರಲ್ವ ಸ್ನೇಹಿತರೆ, ಇಷ್ಟೊತ್ತು ಮಗನ ಜೊತೆ ಆಟ ಆಡಿದ್ದು. ಇವಾಗ ಇವನಿಗೆ ನಿದ್ದೆ ಬರ್ತಾ ಇದೆ, ಸ್ನಾನ ಮಾಡಿಸಿ ಮಲಗಿಸಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ನಡಿ ಸ್ನಾನ ಮಾಡಿ ಮಲಗು. ಸ್ನೇಹಿತರೆ, ನಾನು ನಿಮಗಿಲ್ಲಿ ಸಂಜೆ ರಾತ್ರಿ ಸಿಗ್ತಾಯಿದ್ದೀನಿ. ನನಗೆ ಮತ್ತೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಮನೆಗೆ ಗೆಸ್ಟ್ ಬಂದಿದ್ದರು ಸಡನ್ನಾಗಿ, ಆವಾಗ ವೀಡಿಯೋ ಎಲ್ಲ ಮಾಡಲಿಲ್ಲ ನಾನು. ಹಾಗೆ ಆಗಿ ಅದಾದಮೇಲೆ ನನಗೆ ಕೆಲವೊಂದು ಕಾರಣದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ನಾನು ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರು ಕೂಡ ಬೇಗನೆ ಬಂದರು ಚಿಕ್ಕಮಂಗ್ಳೂರಿಂದ. ಅವರು ಪಾಪನ ಪಾಪನ ಆಟ ಆಡಿಸ್ತಾ ಇದ್ದಾರೆ. ಇಲ್ಲಿ ನಾನು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ರೆಸಿಪಿ ಶೂಟ್ ಮಾಡೋಕ್ಕಾಗಲಿಲ್ಲ, ಹಶ್ವಾಗಿತ್ತು. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ನಲ್ವ, ಬೆಳೆ ಮಧ್ಯಾಹ್ನನೂ ಅದನ್ನೇ ತಿಂದಿದ್ದೆ, ಹಾಗಾಗಿ ಊಟ ಸರಿ ಆಗಿರಲಿಲ್ಲ ನನಗೆ. ಇವಾಗ ಬೇಗ ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ಕಡೆ ಪಲ್ಯ ಮಾಡ್ತಾ ಹಾಗೆ ಒಂದು ಸೈಡ್ ಚಪಾತಿ ಕೂಡ ನಾನು ಹಿಟ್ಟು ಕಲಸಿಟ್ಟಿದ್ದೆ ಮುಂಚೆನೇ, ಅದನ್ನು ಎಲ್ಲ ಈ ಥರ ಉಳ್ಳಿ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ನಾನು ಚಪಾತಿ ಶೆಲ್ಫ್ ಮೇಲೆ ಲಟ್ಸೋದು, ಅದಕ್ಕೆ ಮತ್ತು ಸಪ್ರೇಟಾಗಿ ಮಣೆ ಎಲ್ಲ ಇಟ್ಕೊಂಡು ಕೂರಲ್ಲ ನಾನು, ಹೀಗೆ ನಿಂತೆ ಬೇಗ ಬೇಗ ಚಪಾತಿ ಏನೊಂದು ಒಂದು ಎಂಟು ಮಾಡಿದರೂ ಸಾಕಲ್ವ, ಅದೇ ಜಾಸ್ತಿ ಆಗುತ್ತೆ. ಸೊ ನಿನ್ ಸೊ ನಿಂತೆ ಮಾಡ್ತೀನಿ ನಾನು ಶೆಲ್ಫ್ ಮೇಲೆ. ಇವಾಗ ನಾನು ಚಪಾತಿ ಕೂಡ ಒಂದು ಸೈಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇರೋದು ಒಂದೇ ಫೋನ್ ಸ್ನೇಹಿತರೆ, ಇದರಲ್ಲೇ ವೀಡಿಯೋನೂ ಮಾಡಬೇಕು, ಎಡಿಟ್ ಮಾಡಬೇಕು, ಮತ್ತು ಅಪ್ಲೋಡು ವೀಡಿಯೋ ಅಪ್ಲೋಡ್ ಮಾಡೋದು ಇದರಲ್ಲೇ. ವೀಡಿಯೋ ಅಪ್ಲೋಡ್ ಆಗೋಕ್ಕೆ ಸುಮಾರು ಟೈಮ್ ತಗೊಳುತ್ತೆ ನನ್ನ ಫೋನಲ್ಲಿ. ಎಲ್ಲರಿಗೂ ಹೀಗೇನಾ, ನನ್ನ ಒಬ್ಬಳಿಗೆ ಹೀಗೇನೋ ಗೊತ್ತಿಲ್ಲ. ಎರಡು ಜಿ ಬಿ ಡಾಟಾ ಇದ್ದರೂ ಸಾಕಾಗಲ್ಲ ಸಣ್ಣ ವೀಡಿಯೋ ಕೂಡ. ಇದೊಂದೇ ಫೋನಲ್ಲಿ ಮಾಡೋದ್ರಿಂದ ನನಗೆ ಎಲ್ಲ ಕಡೆ ವೀಡಿಯೋ ಮಾಡೋಕ್ಕಾಗೋದಿಲ್ಲ, ವೀಡಿಯೋ ಅಪ್ಲೋಡಿಗೆ ಹಾಕಿದಾಗೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಹಂಗೆ ಇವಾಗ ನಾನಿಲ್ಲಿ ಚಪಾತಿನ ಲಟ್ಟಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ಲಟ್ಟಿಸಿಟ್ಕೊಂಡ್ರೆ ಬಿಸಿ ಬಿಸಿಯಾಗಿ ತಿನ್ಬೋದು ಬೇಯಿಸಿ ಅಂತ ಹೇಳಿ. ನಮ್ಮ ಮನೆಯವ್ರು ಪಾಪನ ಆಟ ಆಡಿಸ್ತಾ ಇದ್ರಲ್ವ ಆ ಕಡೆ, ಇವಾಗ ಬರ್ತಾರೆ ಅವರು. ಪಲ್ಯ ಇನ್ನೇನು ರೆಡಿ ಆಯಿತು. ನಾವು ಬೀಟ್ರೋಟ್ ಪಲ್ಯನ ಈ ರೀತಿಯಾಗಿ ತುರಿದ್ಬಿಟ್ಟು ಮಾಡೋದು. ಕೆಲವೊಬ್ಬರು ಸಣ್ಣದಾಗಿ ಹೆಚ್ಚಿ ರಸ ಟೈಪ್ ಮಾಡ್ತಾರೆ, ಚೆನ್ನಾಗಿರುತ್ತೆ ಅದು ಪಲ್ಯ. ನಮ್ಮ ಅಕ್ಕ ಅದೇ ಥರನೇ ಮಾಡೋದು. ಈ ನಮ್ಮನೆಯವರಿಗೆ ಆ ಥರ ಪಲ್ಯ ಅಷ್ಟು ಇಷ್ಟ ಆಗಲ್ಲ, ಅವ್ರಿಗೆ ಹೀಗೆ ಇಷ್ಟ ಆಗೋದು ಪಲ್ಯ. ಹಾಗಾಗಿ ನಾನು ಹೀಗೇ ಹೆಚ್ಚಾಗಿ ಮಾಡೋದು. ಇದು ಬೇಗ ಕೂಡ ಆಗುತ್ತೆ. ಈ ಕಡೆ ಪಲ್ಯ ಆಯಿತು, ಇನ್ನೇನು ಚಪಾತಿನೂ ಆಗಕ್ಕೆ ಬ ಮುಗಿತಾ ಬಂತು. ನಾನು ಬೇಯಿಸ್ಲಿಕ್ಕೆ ಹಂಚು ಕೂಡ ಇಟ್ಟೆ ನೋಡಿ ಅಲ್ಲಿ.
ಇವತ್ತು ವಿಡಿಯೋ ಇವತ್ತಿನ ವಿಡಿಯೋ ಸಣ್ಣ ವಿಡಿಯೋ ಸ್ನೇಹಿತರೆ, ಜಾಸ್ತಿ ಹೇಳಿದ್ನಲ್ವ, ಹೆಚ್ಚಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಇವಾಗ ನಮ್ಮ ಮನೆಯವರು ಊಟಕ್ಕೆ ಕೂಡ ಬಂದರು ನೋಡಿ. ಪಾಪ ಅವ್ರ ಹಿಂದೆ ಹತ್ತಿ ಆಟ ಆಡ್ತಾ ಇದ್ದಾನೆ. ಅಲ್ಲೆರಡು ಮೆಟ್ಲಿದೆ ದೇವ್ರ ಮನೆಗೆ ಹೋಗಲಿಕ್ಕೆ, ಅಲ್ಲಿಂದ ಹತ್ತಿ ಇಳಿಯೋದು ಹತ್ತೋದು ಈ ರೀತಿ ಮಾಡ್ತಾನೆ. ನನಗೆ ಗೊತ್ತಾಯ್ತು ಅಲ್ಲಿ ಫೋನು ಇಟ್ಟಿರೋದನ್ನ ಆನ್ ಮಾಡಿ ಕ್ಯಾಮ್ರಾ ಆನ್ ಮಾಡಿ ಇಟ್ಟಿರೋದು, ಅದನ್ನು ನೋಡ್ತಾ ಆಟ ಆಡ್ತಾ ಇದ್ದಾನೆ. ಹಿಂಗೆ ನಮ್ಮ ಮನೆಯವ್ರ ಹತ್ರ ನಡುವೆ ನಡುವೆ ಒಂದು ಚೂರು ಚೂರು ತಿನ್ಸ್ಕೊಳ್ತಾ ಆಟ ಆಡ್ತಾನೆ. ಅವ್ನಿಗೆ ಮತ್ತೆ ನಾನು ಎಕ್ಸ್ಟ್ರಾ ತಿನ್ನಿಸ್ಬೇಕು, ಅವನೊಂದು ಎರಡು ತುತ್ತೇನೋ ತಿಂತಾನೆ ಅವ್ರ ಊಟ ಮುಗಿಯೋದ್ರೊಳಗೆ ಅಷ್ಟೇ. ಇಲ್ಲಿ ನನ್ನ ಚಪಾತಿನೂ ಲಟ್ಸೋದೆಲ್ಲ ಆಯಿತು, ಬೇಯಿಸ್ತಾ ಇದ್ದೆ. ನಮ್ಮ ಮನೆಯವ್ರು ಕೂಡ ಬಿಸಿ ಬಿಸಿದು ತಿನ್ನಿ ಅಂತ ಹೇಳಿ ಹಾಕ್ಕೊಟ್ಟಿದ್ದೀನಿ. ಅದ್ರ ನಡುವೆ ನಮ್ಮ ಪಾಪು ಇಲ್ಲಿ ಸಿಂಕ್ ಹತ್ರ ಬಂದು ಏನೋ ಮಾಡ್ತಾ ಇದ್ದ, ಕರ್ಕೊಂಡೋದ್ರು ನೋಡಿ. ಹಿಂಗೆ ಅವನ ತರಲೆ ನಡೀತಾನೆ ಇರುತ್ತೆ. ಇಲ್ಲಿ ಇಟ್ಟಿರೋ ಅಡುಗೆ ಮನೆ ಕೆಳಗಿರೋ ಸಾಮಾನು ಏನು ಬಿಡೋದೇ ಇಲ್ಲ, ಎಲ್ಲ ಎಳ್ದು ಎಳ್ದು ಹಾಕ್ತಾನೆ. ಆ ಕಡೆ ಎಲ್ಲೋ ಹೋದ ನೋಡಿ ಇವಾಗ. ಹಿಂಗೆ ಆಟ ಆಡ್ತಾ ಇವತ್ತಿನ ರಾತ್ರಿದು ಊಟ ಕೂಡ ಆಯಿತು ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟೇ. ಈ ಸಣ್ಣ ವ್ಲಾಗ್ ಇವತ್ತು ಹೆಚ್ಚು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ ಸ್ನೇಹಿತರೆ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.